ಆತ್ಮೀಯ ಪತ್ರಿಕಾ ಮತ್ತು ಮಾಧ್ಯಮದ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಈಗ ಡಾಕ್ಟರ್ ಪುಟ್ಟರಾಜ ಗವಾಯಿ ಪ್ರತಿಷ್ಠಾನ, ಇದರ ಕಚೇರಿ ಧಾರವಾಡದಲ್ಲಿದೆ. ಸುಮಾರು 26 ವರ್ಷಗಳಿಂದ ಪುಟ್ಟರಾಜ ಗವಾಯಿ ಪ್ರತಿಷ್ಠಾನ
ಹಾಂ, ನೋಡಿರಿ, ಈ ಕಡೆ ನೋಡಿರಿ. ಅಷ್ಟೇ ಹಿಡೀರಿ.
ಮಿತ್ರರಿಗೆ ಡಾಕ್ಟರ್ ಪುಟ್ಟರಾಜ ಗವಾಯಿ ಪ್ರತಿಷ್ಠಾನ ಧಾರವಾಡ ಇದರ ವತಿಯಿಂದ ಸ್ವಾಗತ, ಸುಸ್ವಾಗತ. ಕಳೆದ 26 ವರ್ಷಗಳಿಂದ ನಾವು ಡಾಕ್ಟರ್ ಪುಟ್ಟರಾಜ ಗವಾಯಿ ಪ್ರತಿಷ್ಠಾನ ಧಾರವಾಡ ಇದರ ವತಿಯಿಂದ ನಮ್ಮ ಗುರುಗಳಾದಂತಹ ಶ್ರೀ ಪಂಡಿತ ಲಿಂಗೈಕ್ಯ ಪದ್ಮಭೂಷಣ ಪುಟ್ಟರಾಜ ಗವಾಯಿಗಳ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಈ ಜಯಂತಿಯನ್ನು ನಾವು ಕರ್ನಾಟಕದ ಎಲ್ಲ ಭಾಗಗಳಲ್ಲಿ, ಅಂದರೆ ಎಲ್ಲ ಜಿಲ್ಲೆಗಳಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. 1998 99ರಲ್ಲಿ ಗಂಗಾವತಿಯಲ್ಲಿ ನಾವು ಗರ್ಲ್ಸ್ ಹೈಸ್ಕೂಲಲ್ಲಿ ಮಾಡಿದ್ವಿ. ಆವತ್ತು ದಿನಕರ್ ಕಾಯ್ಕಿಣಿ ಅಂತ ಒಬ್ಬ ದೊಡ್ಡ ಖ್ಯಾತ ಸಂಗೀತಗಾರರಿಗೆ ನಾವು ಪುಟ್ಟರಾಜ ಸಮ್ಮಾನ, ಅಂದರೆ ನಮ್ಮ ಗುರುಗಳ ಹೆಸರಿನಲ್ಲಿ ಪ್ರಶಸ್ತಿ ಕೊಟ್ಟಿದ್ವಿ ನಾವು. ಸುಮಾರು 24 ವರ್ಷಗಳ ನಂತರ ಮತ್ತೆ ಗಂಗಾವತಿಗೆ ಬಂದಿದೆ ಆ ಅವಕಾಶ. ಅದು ಮಾರ್ಚ್ 3ನೇ ತಾರೀಕು ಗಂಗಾವತಿಯ IMA ಹಾಲ್ನಲ್ಲಿ ಆ ಸಮಾರಂಭ ನಡೀತಾ ಇದೆ. ಈ ಪುಟ್ಟರಾಜ ಗವಾಯಿಗಳ ಪ್ರತಿಷ್ಠಾನ ಮಾಡೋ ಉದ್ದೇಶ ಏನು ಅಂದರೆ, ಸಂಗೀತದಲ್ಲಿ ಗುರು ಪರಂಪರೆಯನ್ನು ವಿಜೃಂಭಿಸಬೇಕು. ಸಂಗೀತದಲ್ಲಿ ಗುರು ಪರಂಪರೆ ಎಷ್ಟು ಮುಖ್ಯ ಮತ್ತು ಎಷ್ಟು ಪಾವಿತ್ರ್ಯವಾದದ್ದು ಅನ್ನೋದನ್ನು ತೋರಿಸ್ಬೇಕು ಎಂಬ ಉದ್ದೇಶದಿಂದ ನಾವು ಪುಟ್ಟರಾಜ ಗವಾಯಿಗಳ ಪ್ರತಿಷ್ಠಾನ ಪ್ರಾರಂಭ ಮಾಡಿದ್ವಿ. ಇದು ಪ್ರಾರಂಭ ಮಾಡಬೇಕಾದ್ರೆ ಇದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಅವರು. ನಮಗೆಲ್ಲ ಗೊತ್ತಿರಬೇಕು, ಪ್ರಪಂಚದಲ್ಲಿಯೇ ಈಗ ನಂಬರ್ 1 ಸ್ಥಾನದಲ್ಲಿರ್ತಕ್ಕಂಥವ್ರು ಎಂ ವೆಂಕಟೇಶ್ ಕುಮಾರ್. ಅವರಿಗೆ ಸುಮಾರು 4 ವಿಶ್ವವಿದ್ಯಾಲಯಗಳ ಡಾಕ್ಟರೇಟ್ ಸಿಕ್ಕಿದೆ. ಹೋದ ವರ್ಷ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿದೆ. ಪುಟ್ಟರಾಜ ಗವಾಯಿಗಳ ಬಹಳ ಅಂದರೆ ಬಹಳ ಹತ್ತಿರದ ಶಿಷ್ಯರು ಅವರು.
ವಿಶೇಷ ಅಂದರೆ ಅವರು ನಮ್ಮ ಭಾಗದವರು, ಬಳ್ಳಾರಿ ಹತ್ರ ಲಕ್ಷ್ಮೀಪುರ ಅಂತೇಳಿ, ಈ ಹೆಜ್ಜೆರಾಮರು ಹೀರಾಳ ಅಂತ ಬರ್ತದಲ್ಲ ಪಕ್ಕಕ್ಕೆ ಲಕ್ಷ್ಮೀಪುರ, ಅಲ್ಲಿಯವರು ಆಶ್ರಮದಲ್ಲಿದ್ದು ಸಂಗೀತ ಕಲಿತು ಇವತ್ತು ವಿಶ್ವವಿಖ್ಯಾತರಾಗಿದ್ದಾರೆ. 98-99ರಲ್ಲಿ ETV ಪ್ರಾರಂಭ ಆಯಿತು. ಆವಾಗ ವೆಂಕಟೇಶ್ ಕುಮಾರ್ ಅವ್ರಿಗೆ ಕರೆದು ಅವ್ರದ್ದೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು 25,000 ರೂಪಾಯಿ ಕೊಟ್ಟರು ಅವ್ರಿಗೆ ETV ಅವರು. ವೆಂಕಟೇಶ್ ಕುಮಾರು ಮತ್ತು ಅವರ ಇನ್ನೊಬ್ಬ ಗುರು ಬಂದು ಡಿ ಕುಮಾರದಾಸ್, ಇವರೆಲ್ಲ ಏನು ಮಾಡಿದರು, ತಮ್ಮ ಒಂದು ದುಡಿದ ಹಣವನ್ನು ಈ ಪ್ರತಿಷ್ಠಾನಕ್ಕೆ ಕೊಟ್ಟು ಈ ಪ್ರತಿಷ್ಠಾನ ಪ್ರಾರಂಭ ಮಾಡನ್ರಿ, ನಮ್ಮ ಗುರುಗಳ ಹೆಸರಲ್ಲೇ ಪ್ರತಿ ವರ್ಷ ದೇಶದ ವಿಖ್ಯಾತ ಸಂಗೀತಗಾರರಿಗೆ ನಮ್ಮ ಗುರುಗಳ ಹೆಸರಲ್ಲೇ ಪ್ರಶಸ್ತಿ ಕೊಡೋಣ ಅಂತಕ್ಕಂಥ ಒಂದು ನಿರ್ಧಾರದೊಂದಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಸಾರಾಂಗ ನಿರ್ದೇಶಕರಾಗಿದ್ದ ಪ್ರೊಫೆಸರ್ ಸದಾನಂದ ಕನವಳ್ಳಿ ಅವರ ನೇತೃತ್ವದಲ್ಲಿ ನಾವು ಇದನ್ನು ಪ್ರತಿಷ್ಠಾನ 98-99ರಲ್ಲಿ ಪ್ರಾರಂಭ ಮಾಡಿದ್ವಿ. ಮೊದಲನೇ ಕಾರ್ಯಕ್ರಮ ಧಾರವಾಡದಲ್ಲಿ ಮಾಡಿದ್ವಿ, ನೆಕ್ಸ್ಟ್ ಗಂಗಾವತಿಯಲ್ಲಿ ಮಾಡಿದ್ವಿ, ಆನಂತರ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಹಾಸನ, ಮಂಗಳೂರು, ಆನಂತರ ಮೈಸೂರು, ಬೆಂಗಳೂರು, ಬಾದಾಮಿ, ಬಿಜಾಪುರ, ಎಲ್ಲ ದಾವಣಗೆರೆ ಎಲ್ಲ ಭಾಗಗಳಲ್ಲಿಯೂ ನಾವು ನಮ್ಮ ಗುರುಗಳ ಜಯಂತಿಯನ್ನು ಆಚರಿಸ್ತಾ ಬರ್ತಾಯಿದ್ವಿ. ಆ ಗುರುಗಳ ಜಯಂತಿಯನ್ನು ಆಚರಿಸುವ ಉದ್ದೇಶ ಏನಂದರೆ, ಗುರುಗಳ ಹೆಸರಿನಲ್ಲಿ ಪ್ರಶಸ್ತಿ ಕೊಡೋದು. ಅದರ ಹೆಸರು ಪುಟ್ಟರಾಜ ಸಮ್ಮಾನ್ ಅಂತೇಳಿ ಅದರ ಪ್ರಶಸ್ತಿ ಹೆಸರು. ಅದು 1 ಲಕ್ಷ ರೂಪಾಯಿ ಮೊತ್ತ, ಅದರ ಪ್ರಶಸ್ತಿಯ ಮೊತ್ತ 1 ಲಕ್ಷ ರೂಪಾಯಿ. ನಾವು ಈ ಸಾರಿ ನಮ್ಮ ಆಶ್ರಮದ ಸೇವೆ ಮಾಡಿರ್ತಕ್ಕಂತಹ ಹಾಗೂ ನಮ್ಮ ಗುರುಬಂಧುಗಳು ಆಗಿರ್ತಕ್ಕಂತಹ, ನಮ್ಮ ಗುರುಗಳ ಸೇವೆ ಮಾಡಿರ್ತಕ್ಕಂಥ ರಾಜಗುರು ಗುರುಸ್ವಾಮಿ ಕಲಿಕೇರಿ, ಸಾಹಿತಿಗಳು ಹೌದು, ದೊಡ್ಡ ಸಂಗೀತಗಾರರು ಹೌದು. ಇವರಿಗೆ ಈ 1924ರ ಪ್ರಶಸ್ತಿ ಪುಟ್ಟರಾಜ ಸಮ್ಮಾನ ಕೊಡ್ತಾ ಇದ್ದೀವಿ ನಾವು.
ಯಾರು ಸರ್? ಗುರುಸ್ವಾಮಿ
ರಾಜಗುರು ಗುರುಸ್ವಾಮಿ ಕಲಿಕೇರಿ ಇವರು ದೊಡ್ಡ ಗವಾಯಿಗಳು ಹೌದು, ಸಾಹಿತಿಗಳು ಹೌದು. ಜೊತೆಗೆ ಆಶ್ರಮದ ಸೇವೆ ಈಗ 82 ವರ್ಷ ಅವರಿಗೆ ಆಶ್ರಮದ ಸೇವೆಯನ್ನು ಬಾಲ್ಯದಿಂದಲೂ ಮಾಡ್ತಾ ಬಂದವರು. ಹಾಗಾಗಿ ಇದು ನಮ್ಮ ಸುಕೃತ ಗಂಗಾವತಿಗೆ ಎರಡನೇ ಸಲ ಈ ಅವಕಾಶ ಸಿಕ್ಕಿದ್ದು. ಇದು ಇಲ್ಲೆಲ್ಲ
ಪ್ರಶ್ನೆ ಒಂದು 5 ನಿಮಿಷ.
ಪುಟ್ಟರಾಜ ಗವಾಯಿಗಳಿಗೆ ಮತ್ತು ವೀರೇಶ್ವರ ಪುಣ್ಯಾಶ್ರಮಕ್ಕೆ ಅನೇಕ ಭಕ್ತರು, ಸಂಗೀತಾಸಕ್ತರು ಗಂಗಾವತಿಯಲ್ಲಿ ಬಹಳಷ್ಟು ಜನ ಇದ್ದಾರೆ. ಅದಕ್ಕೆ ಇದೊಂದು ಸುಕೃತ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲರ ಹಸ್ತ ಇದೆ. ಇದರಲ್ಲಿ ಈ ಕಾರ್ಯಕ್ರಮ ಒಂದು ವಿಶೇಷ ಏನಂದರೆ, ಈ ರಾಜಗುರು ಗುರುಸ್ವಾಮಿ ಕಲ್ಕೇರಿಯವರು ಕನಕಗಿರಿ ಸುವರ್ಣ ಮಠದ ಚನ್ನಮಲ್ಲ ಸ್ವಾಮಿಗಳ ತಂದೆಯವರು.
ಯಾರು? ಚನ್ನಮಲ್ಲಿಕಾರ್ಜುನ ಕಲ್ಮಠ.
ಚನ್ನಮಲ್ಲ ಅಲ್ಲ, ಇದ್ರಾಗ ಕನಕಗಿರಿ
ಕನಿಗೇರಿ.
ಕನಕಗಿರಿ ಸ್ವಾಮಿಗಳು
ಆ ಸ್ವಾಮಿಗಳು ತಂದೆಯವರು,
ಪೂರ್ವಾಶ್ರಮದ ತಂದೆ.
ಪೂರ್ವಾಶ್ರಮದ ತಂದೆ ಚನ್ನಮಲ್ಲಿಕಾರ್ಜುನ ಸ್ವಾಮಿ.
ಪೂರ್ವಾಶ್ರಮದ ತಂದೆಯವರು. ಹಾಂ, ಆಮೇಲೆ ಏನಂದ್ರೆ
ಅಲ್ಲ, ಏನನ್ನ ಪರಿಗಣಿಸ್ತೀರಿ ವಕೀಲ್ ಸಾಬ್ರೆ? ಏನು ಪರಿಗಣಿಸಿ, ಯಾವ ವಿದ್ವತ್ತನ್ನು ಪರಿಗಣಿಸಿ?
ಮಾನದಂಡಗಳು
ಹಾಂ
ಈಗ ಬೇರೆ ಬೇರೆ ನಿಮ್ಮ ವಿಧಗಳದವ.
ಮಾನದಂಡಗಳೇನು?
ಹೌದು
ಈಗ ಮಧ್ಯಪ್ರದೇಶ ಸಂಗೀತ ಕೆಲವೊಂದೇನ ಘರಾನ ಏನಂತೀರಲ್ಲ, ಹಂಗೇನೋ ಪರಿಗಣಿಸ್ತೀರೋ, ಸಮಗ್ರವಾಗಿ ನೋಡ್ತೀರೋ?
ಹೌದು, ಘರಾನ, ಹೌದು ಹೌದು, ಘರಾನ. ಇಲ್ಲ ಇಲ್ಲ. ಈಗ ನೋಡ್ರಿ, ಸಂಗೀತದಲ್ಲಿ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಅಂತಿದೆ. ನಾವು ಕರ್ನಾಟಕ ಸಂಗೀತಗಾರರಿಗೂ ಕೊಟ್ಟಿದ್ದೀವಿ, ಹಿಂದೂಸ್ತಾನಿ ಸಂಗೀತಗಾರರು ಕೊಟ್ಟಿದ್ದೀವಿ. ಕಿರಾಣ ಘರಾಣ, ಗ್ವಾಲಿಯರ್ ಘರಾಣ, ಜೈಪುರ್ ಅತ್ರೋಲಿ ಘರಾಣ, ಮೇವಾತಿ ಘರಾಣ, ಪಂಜಾಬಿ ಘರಾಣ, ಎಲ್ಲ ಘರಾಣದ
ಧ್ರುಪದ್ ಧ್ರುಪದ್
ಅದು ಕೊಟ್ಟಿವಿ.
ಹಾಂ,
ಧ್ರುಪದ್ ಎಲ್ಲ ಘರಾಣ ಮತ್ತು ಹಾಡುಗಾರರು, ಸಂಗೀತಗಾರರು ಮತ್ತು ವಾದಕರು ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು.
ಸಂಗೀತ ಸೇವೆಯಲ್ಲಿ
ಸಂಗೀತ ಸೇವೆಯಲ್ಲಿ
ಮಾಡ್ತಾರೆ.
ಯಾವುದೇ
ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ
ಕಲಾ.
ದೊಡ್ಡ ವಿಖ್ಯಾತ ಸಂಗೀತಗಾರರಿಗೆ ಕೊಟ್ಟಿದ್ದೀವಿ ನಾವು.
ಅದು ಕಮಿಷನ್ ಕೊಡಿಸು ಹೈದರಾಬಾದ್ 10,000.
ತಮಗೆ ಹೇಳಿದ್ನೆ, ಧ್ರುಪದ ಗಾಯನ ಹೇಳಿದ್ರೆ ನಮ್ಮ ನಿಂಗಜ್ಜ ಗುಂಡೇಚ ಸಹೋದರಿಗೆ ನಾವು ಕೊಟ್ಟಿವಿ.
ಆಯ್ತು. ಏನಂದ್ರೆ ಯಾರು?
ಗುಂಡೇಚ ಸಹೋದರರು ಧ್ರುಪದ ಗಾಯನ.
ಹಾಂ ಹಾಂ,
ಆನಂತರ ಇನ್ನೊಂದು ವಿಶೇಷ ಅಂದ್ರೆ, ಕಂಪ್ಲಿ ಭಾಳ ಚಿಕ್ಕ ಗ್ರಾಮ, ಅಲ್ಲಿಯವರು ದೊಡ್ಡ ಸಂಗೀತ ವಿದ್ವಾಂಸರು ಕುರುಡಿ ವೆಂಕಣ್ಣಾಚಾರ್ಯ ಅಂತೇಳಿ ಕರ್ನಾಟಕದ ಸಂಗೀತದಲ್ಲಿ ಈಗ ಅವರು ವಿಖ್ಯಾತರು, ಕಂಪ್ಲಿಯವರು ಕುರುಡಿ ವೆಂಕಣ್ಣಾಚಾರ್ಯ ಅಂತ.
ಹ್ಞೂ.
ಅವ್ರ ಮಗ ನಂದಕುಮಾರ್ ಅಂತೇಳಿ ಹಿಂದೂಸ್ತಾನಿ ಆಡ್ತಾರೆ. ಕುರುಡಿ ವೆಂಕಣ್ಣಾಚಾರ್ಯ ಅವರಿಗೂ ಕೂಡ ನಾವು ಪ್ರಶಸ್ತಿ ಕೊಟ್ಟಿವಿ ದಾವಣಗೆರೆಯಲ್ಲಿ.
ನಮ್ಮಲ್ಲಿ ಗಂಗಾವತಿ ಯಾವಾಗ ಆಗೈತ್ರಿ ಹಿಂದೆ?
ಇದು 1998 99.
98 98.
90
ದಿನಕರ ಕಾಯ್ಕಿಣಿ ಮೂರನೇ ಸರ್.
ದಿನಕರ ಎರಡನೇ ನೋಡಿ,
ಇಲ್ಲ,
ಇಲ್ಲ, ಅದು ಪ್ರಿಂಟ್ ಆಗಿಲ್ಲ.
ಮೂರನೇದು 2001.
ಗುರುಗಳು ಬಂದಿದ್ರು ಹೇಳ್ರಿ ಸರ್ ಅದಕ್ಕೆ.
ದಿನಕರ ಕಾಯ್ಕಿಣಿ ಅವರು 90.
1998.
ಹೌದು,
ಅಲ್ಲ, ಇದ್ರಾಗ ಇಲ್ಲ. ಇದ್ರಾಗ
2001, 2001.
2001 ಐತೆ ನೋಡ್ರಿ, ಲಿಸ್ಟ್ ಐತೆ ನಮ್ಗೆ 2001.
ಸರ್ ಮುಂಬೈ ಐತ್ರಿ. ಇದ್ರಾಗ
ಹಾಂ,
ಅಲ್ಲ, ಅವರು
ಮುಂಬೈ ಐತೆ.
ಅವರು ಮುಂಬೈಯವರು.
ಮುಂಬೈಯವರು, ಅವರು ಮುಂಬೈಯವರು.
ಗಂಗಾವತಿ ನಡೆದಿದ್ದು 2001,
ಅವ್ರು ಮುಂಬೈ, ಬಟ್ ಮಾಡಿದ್ದು ಗಂಗಾವತಿ ರೀ.
ಹಾಂ, ಗರ್ಲ್ಸ್ ಸ್ಕೂಲಲ್ಲಿ ಆಯ್ತು ಅವಾಗ.
ಕಾರ್ಯಕ್ರಮ ಮಾಡಿ
ಅಲ್ಲ, ಇಲ್ಲಿ ಆಗಿತ್ತಲ್ಲ, ಗುರುಗಳೆಲ್ಲ ಬಂದಿದ್ರು.
ಗರ್ಲ್ಸ್ ಸ್ಕೂಲ್ನ ಮಾಡಿದ್ದೀವಿ, ಗರ್ಲ್ಸ್ ಸ್ಕೂಲ್ನ
ಇನ್ನು ಮುದ್ದಬಳ್ಳಿ ಡಾಕ್ಟರ್ ಇದ್ರು ಅವಾಗ.
2001ರಲ್ಲ.
2001ರಲ್ಲಿ. ಆನಂತರ ತಮಗೆಲ್ಲ ಗೊತ್ತಿದ್ದ ಹಾಗೆ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಜನೆ ಕೂಡ ಇದೆ. ಜೊತೆಗೆ ಸಂಗೀತಾಸಕ್ತರು, ಭಕ್ತರು ಪ್ರತಿ ವರ್ಷ ನಮಗೇನೆಂದರೆ ಕಾಣಿಕೆ ಕೊಡ್ತಾರೆ. ನಾವು ಅದನ್ನು ಬಹಳ ಹಿಫಾಜತಿಯಿಂದ ಇಟ್ಟು ಬಹಳ ಪ್ರಾಮಾಣಿಕವಾಗಿ ಶಂಕರ್ ಕುರ್ವೆ ಅಂತ ನಮ್ಮ ಅಧ್ಯಕ್ಷರಿದ್ದಾರೆ, ಡಿ ಕುಮಾರದಾಸ್ ಅಂತೇಳಿ ಅವರು ದೊಡ್ಡ ಸಂಗೀತಗಾರರು, ವೆಂಕಟೇಶ್ ಕುಮಾರ್ ಅವರ ಗುರುಬಂಧುಗಳು, ಅವರು ಖಜಾಂಚಿದ್ದಾರೆ. ಸೊ ಏನು ಅಂದರೆ ಇದರಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರಿದ್ದಾರೆ ನಮ್ಮ ಪ್ರತಿಷ್ಠಾನದಲ್ಲಿ. ಈಗ ವಿಶೇಷವಾಗಿ ಏನಂದರೆ ನಮ್ಮ ಪ್ರತಿಷ್ಠಾನಕ್ಕೆ ಯಾರು ಮಹಾಪೋಷಕರಂದರೆ ಹುಬ್ಬಳ್ಳಿಯ 3000 ಮಠದ ಗುರುಸಿದ್ಧ ರಾಜೇಂದ್ರ ಸ್ವಾಮಿಗಳು.
ಆಮೇಲೆ ಪೋಷಕರು DR Patil, ಮಾಜಿ ಶಾಸಕರು ಗದಗ. ಆಮೇಲೆ ಇನ್ನೊಬ್ಬ ಪೋಷಕರು HC Dadanna Kalandar, ಅಂದರೆ ಹೀರಾಳ್ ಇಬ್ರಾಹಿಂ ಸಾಬ್ ಅಂತ ಇದ್ದರು ಹಿಂದಕ್ಕೆ, ತಮಗೆಲ್ಲ ಗೊತ್ತಿರ್ಬೋದು ನಮ್ಮ ಭಾಗದ, ಅವ್ರ ಮಗ. ಆಮೇಲೆ ಕಾರ್ಯಾಧ್ಯಕ್ಷನಾಗಿ ನಾನು ಸುಮಾರು 10 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಇದರಲ್ಲಿ ನಮ್ಮ ಪ್ರತಿಷ್ಠಾನದಲ್ಲಿ ಬುದ್ಧಿಜೀವಿಗಳು
ಶೇಖರ್ ಕುಂಬಿ, ಶಂಕರ್ ಕುಂಬಿ ಇದ್ದಾರೆ.
ಶಂಕರ್ ಕುಂಬಿದ್ದಾರೆ, ಅವರು ಮಹಾಪರಿಸರವಾದಿ, nothing but the carbon copy of doctor Mali Patil.
S.
ಭಾರಿ ಧಾರವಾಡದಲ್ಲಿ ಸಾಹಿತ್ಯಿಕ ಚಟುವಟಿಕೆಗಳು, ಸಂಗೀತ ಚಟುವಟಿಕೆಗಳು, ಕಸ ಗುಡಿಸೋದು, ಗಿಡ ಹಚ್ಚೋದು, ಮಣ್ಣಿನ ಗಣಪತಿ ಮಾಡೋದು, ಈ ಪ್ರತಿಯೊಂದು ವಿಷಯ. ಆಮೇಲೆ ಕೆಲಗೇರಿ ಇವ್ರು ಹೆಂಗೆ ದುರ್ಗಮ್ಮನಾಳ ಕ್ಲೀನ್ ಮಾಡಿದ್ರು, ಅವ್ರು ಕೆಲಗೇರಿ ಕೆರೆ ಕ್ಲೀನ್ ಮಾಡಿದ್ರು. Nothing but carbon copy of Mali Patil. ತಮ್ಮನ್ನು ತಾವೇ ಅಂಥವರೆಲ್ಲ ಮಹನೀಯರು ನಮ್ಮಲ್ಲಿದ್ದಾರೆ. ಈ ಕಾರ್ಯಕ್ರಮ ಗಂಗಾವತಿಯಲ್ಲಿ ಎರಡನೇ ಸಲ ನಮಗೆ ಸಿಕ್ಕಿದೆ. ಮತ್ತು ಇದು ಬಹುದೊಡ್ಡ ಕಾರ್ಯಕ್ರಮ, ಇದು ರಾಷ್ಟ್ರೀಯ ಖ್ಯಾತಿಯ ಕಾರ್ಯಕ್ರಮ. ದಯವಿಟ್ಟು ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಇದಕ್ಕೆ ಬಹಳಷ್ಟು ಪ್ರಚಾರ ಕೊಟ್ಟು, ವಿಶೇಷವಾಗಿ 3ನೇ ತಾರೀಕು ಮತ್ತೆ ಜನರಿಗೆ ನೆನಪು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ತಾವು ಕೂಡ ಇದರಲ್ಲಿ ಅವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದ ಎಲ್ಲ ವಿವರಣೆಯನ್ನು ತಾವು ಸಂಗ್ರಹ ಮಾಡಿಕೊಂಡು ನಾವು ಮಾಡಿದ ಕೆಲಸವನ್ನು ತಾವೇನೆಂದರೆ ಈ ಸಂಗೀತಾಸಕ್ತರೇ ಗಂಗಾವತಿಯ ಸುತ್ತಮುತ್ತಲಿನ ಕೊಪ್ಪಳ ಜಿಲ್ಲೆಯ ಕಲಾವಿದರಿಗೆ ತಲುಪಿಸಬೇಕು. ಎಲ್ಲ ಪುಕ್ಕಟೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಅಧ್ಯಕ್ಷನಾಗಿ ಇಲ್ಲೊಂದು ಲೋಕಲ್ ಆಗಿ ಶ್ರೀ ಪುಟ್ಟರಾಜ ಗವಾಯಿ ಸಮಿತಿ ಅಂತ ಮಾಡಿ, ವೀರೇಶ್ವರ ಪುಣ್ಯಾಶ್ರಮ ಸಮಿತಿ ಅಂತ ಮಾಡಿದ್ದೀವಿ ಇಲ್ಲಿ ನಾವು. ಅದರಲ್ಲಿ ಇವರೆಲ್ಲ ಇದ್ದಾರೆ. ಇಲ್ಲಿ ಇದೇ ವರ್ಷನೇ ಆ ಆಶ್ರಮದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈಗೆಲ್ಲ ನಾವೆಲ್ಲ ಮಾತಾಡಿದ್ವಿ, ಕಾಶಿಮರಿ ಮುದ್ದಾಬಳ್ಳಿ, ಡಾಕ್ಟರ್ ಮಾಲಿ ಪಾಟೀಲು, ದಾಸನವಳ ನಾವೆಲ್ಲ ಮಾತಾಡಿದ್ವಿ. ಇದೇ ವರ್ಷನೇ ಆ ಆಶ್ರಮದ ಕಾರ್ಯಕ್ರಮದ ಕಟ್ಟಡ ಪ್ರಾರಂಭ ಆಗ್ತದೆ. ಒಂದು ಈ ಉಂಗುರ ನೋಡ್ರಿ, ಎಷ್ಟು ಪವಿತ್ರವಾದದ್ದು ನೋಡ್ರಿ. ಇದು ಪುಟ್ಟರಾಜ ಗವಾಯಿಗಳದ್ದು. ಇವ್ರ ಕುಟುಂಬಕ್ಕೆ ಆಶೀರ್ವಾದ ರೂಪದಲ್ಲಿ ಕೊಟ್ಟವರು, ಒಂದು ಬಂಗಾರದ್ದು, ಒಂದು ಬೆಳ್ಳಿದು. ಮತ್ತು ಇದಕ್ಕಿಂತ ಈ ಇಡೀ ಎಂಥ ಸಂಸ್ಕಾರ ಸಂಸ್ಕೃತಿ ನಮ್ಮ ದೇಶದ್ದು, ಅದೊಂದು ದೊಡ್ಡ ಉದಾಹರಣೆ. ಅದಕ್ಕೆ ನಮ್ಮ ಮುದ್ದಾಬಳ್ಳಿ ಅಂತಂದರೆ ಏನಂದರೆ ಅದು ಸಾಹಿತ್ಯ, ಸಂಸ್ಕೃತಿ, ಸಂಸ್ಕಾರ, ಸಂಗೀತ ಹಾಗೂ ಭಕ್ತಿಗೆ ಹೆಸರಾದ್ದು. ವಿಶೇಷವಾಗಿ ನಮ್ಮ ಗುರುಬಂಧುಗಳು, ಗುರುಭಕ್ತುಗಳು, ಅವರಿಂದ ನಮ್ಮ ನಂತರ ಅನೇಕ ಕೆಲಸಗಳು ಆಗಬೇಕಾಗಿದೆ.
ಸಂಸ್ಥಾನದ ಈ ಪ್ರತಿಷ್ಠಾನ ಏನಿದೆಯಲ್ಲ ಅದರ ವತಿಯಿಂದ ಈ ಗಂಗಾವತಿನಲ್ಲಿ, ನಮ್ಮ ಗಂಗಾವತಿನಲ್ಲಿ ಇವಾಗ ನಡೀತಾ ಇರ್ತಕ್ಕಂಥದ್ದು ಎರಡನೇ ಸಲ. ಆಮೇಲೆ ಆವಾಗ ಮೂರನೇ ಸಲ ಒಂದು 25,000 ರೂಪಾಯಿ ಇತ್ತು ಅವಾಗ ಪ್ರಶಸ್ತಿ. ಆ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಟ್ವಿ ನಾವು, ಇನ್ನೂ ನನಗೆ ನೆನಪಿದೆ. ಇದೇ ಪ್ರಮಾಣ ಇದು ಎರಡನೇ ಸಲ ನಮ್ಗೆ ಅವಕಾಶ ಸಿಕ್ಕಿರೋದು. ಹಾಗಾಗಿ ಗಂಗಾವತಿ ಒಂದು ರೀತಿಯ ಒಂದು ಪುಟ್ಟ ಅಜ್ಜರಿದ್ದಾಗ, ಪುಟ್ಟರಾಜ ಅಜ್ಜರಿದ್ದಾಗ ಹೇಳ್ತಿದ್ರು, ಗಂಗಾವತಿ ನಮ್ಮ ಸಾಂಸ್ಕೃತಿಕ ಕೇಂದ್ರ ಎರಡನೇ ಗದಗ ಅಂತಿದ್ರು. ಈ ಪ್ರಮಾಣ ನಮ್ಮ ಒಂದು ಒಳ್ಳೆಯ ಒಂದು ಸಾಂಸ್ಕೃತಿಕ ಇಲ್ಲಿ ಕಾರ್ಯಕ್ರಮ ನಡೀತಾ ಇರ್ತವೆ. ಈ ವಿಷಯದಲ್ಲಿ ನಮ್ಮ ಗಂಗಾವತಿಯವರಾದಂಥ ಮಹಾಬಲೇಶ್ವರ ಹಾಸನಾಳ ವಕೀಲರು ಕೂಡ ನಮ್ಮ ಈ ಪ್ರತಿಷ್ಠಾನದ ಅಧ್ಯಕ್ಷರವರು, ಕಾರ್ಯಾಧ್ಯಕ್ಷರು. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಇದು ನಡೀತಾ ಇದೆ. ಅವರು ಅದನ್ನು ವಿಶೇಷವಾಗಿ ಮುತುವರ್ಜಿ ತಗೊಂಡು ಮಾಡಿದ್ದಾರೆ. ಹಾಗಾಗಿ ಗಂಗಾವತಿಯ ನಾವು ಜನತೆಯನ್ನು ಸಂಗೀತದಿಂದ ಏನೊಂದು ಯಾವುದೇ ಸುಖ ಅನುಭವಿಸ್ತೀವಿ, ಅದಕ್ಕೆಲ್ಲ ಮೂಲ ಕರ್ತೃ ಅದಕ್ಕೆ ನಮ್ಮ ಗದಗಿನ ಕೇಂದ್ರ. ಹಾಗಾಗಿ ಅವರ ಹೆಸರಿನಲ್ಲಿ ಇರ್ತಕ್ಕಂಥ ಈ ಸಾಂಸ್ಕೃತಿಕ ಈ ಒಂದು ಪ್ರತಿಷ್ಠಾನದ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಗಂಗಾವತಿಯ ನಗರದ ಜನತೆ ಎಲ್ಲ ರೀತಿಯಿಂದ ತನು ಮನ ಧನಗಳಿಂದ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಸಂಗೀತಕ್ಕೆ ಮತ್ತು ಸಂಗೀತಗಾರರಿಗೆ ಮತ್ತು ಈ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪ್ರೋತ್ಸಾಹ ಕೊಟ್ಟು ಕಾರ್ಯಕ್ರಮಕ್ಕೆ ಮಾರ್ಚ್ 3ನೇ ತಾರೀಕು, ಇನ್ನೊಂದು 4 ದಿನ 3 ದಿನ ಅಷ್ಟೇ ಇದೆ, ಬಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ತಮ್ಮ ಎಲ್ಲ ರೀತಿಯ ಸಹಕಾರ ಕೊಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಚೆನ್ನಾಗಿ ಮಾಡಿಸ್ಕೊಡ್ಬೇಕು. ಸಾರ್ವಜನಿಕರು ಮತ್ತು ಪತ್ರಿಕಾ ಮಾಧ್ಯಮ ನೀವು, ಹಾಗೆ ಪತ್ರಿಕಾ ಮಾಧ್ಯಮ ನೀವು ನಮ್ಮ ಕಣ್ಣಿದ್ದ ಹಾಗೆ ಹೆಚ್ಚು ಹೆಚ್ಚು ಜನಗಳಿಗೆ ಇದು ತಲುಪುವಂತೆ ಮಾಡಿ, ಜನಗಳಿಗೆ ಇದನ್ನು ವಿಷಯ ಮುಟ್ಟುವಂತೆ ಮಾಡಿ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಕ್ಕೆ.
ತಾರೀಕು ರವಿವಾರ ಸಂಜೆ ಪುಟ್ಟರಾಜ ಸಮ್ಮಾನ ಪ್ರದಾನ ಸಮಾರಂಭ, ರಾಷ್ಟ್ರಮಟ್ಟದ ಪ್ರಶಸ್ತಿ ಪ್ರದಾನ ಈ ಸಮಾರಂಭಕ್ಕೆ ಗಂಗಾವತಿಯ ಪ್ರಜ್ಞಾವಂತ ಜನರು, ಸಂಗೀತ ಪ್ರೇಮಿಗಳು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕಂದರೆ ಇದು ವಿಶೇಷವಾಗಿ ಗಂಗಾವತಿಗೆ 20 ವರ್ಷದ ನಂತರ ಈ ಕಾರ್ಯಕ್ರಮ ಗಂಗಾವತಿಗೆ ಒಲಿದು ಬಂದಿದೆ. ಕಾರಣ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರಾದ ಮಹಾಬಲೇಶ್ ವಕೀಲರು. ನಮ್ಮ ಹೆಮ್ಮೆಯ ವಿಷಯ ಏನಂದರೆ ಗಂಗಾವತಿಯವರೇ ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲು ನಮಗೆ ಗಂಗಾವತಿಯ ಸಂಗೀತ ಪ್ರೇಮಿಗಳಿಗೆ ಅವಕಾಶ ಸಿಕ್ಕಿದೆ. ಹಾಗಾಗಿ ಎಲ್ಲ ಸಂಗೀತ ಪ್ರೇಮಿಗಳು, ಪ್ರಜ್ಞಾವಂತ ಜನರು, ಪುಟ್ಟರಾಜ ಗವಾಯಿಗಳ, ಗಾನಯೋಗಿ ಪುಟ್ಟರಾಜ ಗವಾಯಿಗಳ ಶಿಷ್ಯಂದರು ಎಲ್ಲರೂ ಬಂದು, ಅನುಯಾಯಿಗಳೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೊಮ್ಮೆ ಹೇಳ್ತೀನಿ, ಇದೇ ರವಿವಾರ ಸಂಜೆ 5:30ಗೆ ಭಾರತೀಯ ವೈದ್ಯಕೀಯ ಸಂಘ ಲಯನ್ಸ್ ಕ್ಲಬ್ ಆವರಣದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ನಂತರ ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯ ಎಲ್ಲ ಸಂಗೀತಗಾರರು ಬರ್ತಾರೆ. ವೆಂಕಟೇಶ್ ಕುಮಾರ್ ಅವರು ಈ ಕಾರ್ಯಕ್ರಮದ ಕಾರ್ಯದರ್ಶಿಗಳು, ಅವರು ಇರ್ತಾರೆ. ಈ ಕಾರ್ಯಕ್ರಮದ ನಂತರ ಪ್ರಸಾದ ಸೇವೆಯನ್ನು ಆಯೋಜನೆ ಪ್ರಸಾದ ಸೇವೆ ಇದೆ. ಪ್ರಸಾದ ವ್ಯವಸ್ಥೆಯನ್ನು ಸ್ವೀಕರಿಸ್ಬೋದು. ಹಾಗೆ ದಯವಿಟ್ಟು ಈ ಕಾರ್ಯಕ್ರಮ ತಾವೆಲ್ಲರೂ ಬಂದು.
ಪುಟ್ಟರಾಜ್ ಗವಾಯಿ ಪ್ರತಿಷ್ಠಾನ ರಿಜಿಸ್ಟರ್ ಧಾರವಾಡ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರು ಆಯೋಜಿಸಿರುವಂಥ ಕಾರ್ಯಕ್ರಮ ಪದ್ಮಭೂಷಣ ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳರವರ 110ನೇ ಜನ್ಮದಿನೋತ್ಸವದ ಅಂಗವಾಗಿ ಪುಟ್ಟರಾಜ ಸನ್ಮಾನ ಕಾರ್ಯಕ್ರಮ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಪ್ರತಿಯೊಬ್ಬ ಕಲಾವಿದರು ಇದರಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾದಂಥ ಕಾರ್ಯಕ್ರಮ. ಯಾಕಂದರೆ ನಮ್ಮ ಗಂಗಾವತಿಗೆ ಇದು ಎರಡನೇ ಸಾರಿ. ಮೊದಲು 2001ರಲ್ಲಿ ಅವಾಗ
2001 ಗರ್ಲ್ಸ್ ಸ್ಕೂಲ್
ಗರ್ಲ್ಸ್ ಸ್ಕೂಲಲ್ಲಿ ಆಯೋಜನೆ ಮಾಡಿದ್ದರು. ಆಗ 25,000 ರೂಪಾಯಿ ಆ ಒಂದು ಗೌರವಧನವನ್ನು ಸನ್ಮಾನಕ್ಕೆ ಕೊಡ್ತಾಯಿದ್ರು. ಈಗ 1 ಲಕ್ಷ ರೂಪಾಯಿ ಈ ಒಂದು ಪ್ರಶಸ್ತಿಗೆ ನಿಗದಿ ಮಾಡಿದ್ದಾರೆ.
ಈಗ ಒಂದು.
ಯಾಕಂದರೆ ಗೌರವಪೂರ್ವಕವಾಗಿ ಪುಟ್ಟರಾಜ ಗವಾಯಿಗಳವರ ಹೆಸರಿನಲ್ಲಿ 1 ಲಕ್ಷ ರೂಪಾಯಿ ಅವರಿಗೆ ಸನ್ಮಾನ ಮತ್ತು ಆ ಗೌರವಧನವನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆ ಅದು ಪುಟ್ಟರಾಜ ಗವಾಯಿ ಪ್ರತಿಷ್ಠಾನ. ಈ ಒಂದು ಕಾರ್ಯಕ್ರಮ ಗಂಗಾವತಿಯ IMA ಹಾಲ್ನಲ್ಲಿ ಇದೇ 3ನೇ ತಾರೀಕು ನಡೀತಾ ಇದೆ. 3/2/2024ರಂದು ನಡೀತಾ ಇದೆ. ದಯವಿಟ್ಟು ಎಲ್ಲ ಕಲಾವಿದರು ಮತ್ತು ಕಲಾ ಪೋಷಕರು ಎಲ್ಲರೂ ನಾಡಿನ ಈ ಸಮಸ್ತ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಕಲಾವಿದರಿಗೆ ತಾವು ಚೈತನ್ಯವನ್ನು ನೀಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ.